ಜೈ ಭೀಮ್ ಬಂಧುಗಳೇ, ದಿನಾಂಕ 3-3-2025ರಂದು ಧಾರವಾಡ ಕಲಾಭವನದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮಾಜಿ ದೇವದಾಸಿಯರ ಅನ್ಯಾಯ ಶೋಷಣೆಯನ್ನು ಖಂಡಿಸಿ ಮತ್ತು ಅವರಿಗೆ ಹೆಚ್ಚಿನ ಅನುದಾನವನ್ನು 2025-26ನೇ ಸಾಲಿನ ಬಜೆಟ್ನಲ್ಲಿ ಅನುದಾನವನ್ನು ಮೀಸಲಿಡಬೇಕು ಎಂಬ ಬೇಡಿಕೆಗಳೊಂದಿಗೆ ಸುಮಾರು 24 ಬೇಡಿಕೆಗಳನ್ನು ಒಳಗೊಂಡಂತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಸುಮಾರು 1,000 ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ಎಲ್ಲ ಕಾರ್ಯಕರ್ತರು, ಹೋರಾಟಗಾರರು ಭಾಗವಹಿಸಬೇಕು ಹಾಗೂ ಈ ಒಂದು ಮಾಜಿ ದೇವದಾಸಿಯ ನಡೆದಂಥ ಅನ್ಯಾಯಗಳನ್ನು ಧಿಕ್ಕರಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅರ್ಪಿಸುತ್ತಿದ್ದೇವೆ. ನಾನು ಸುರೇಶ್ ಆರ್ ಖಾನಾಪುರ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಜೈ ಭೀಮ್ ಬಂಧುಗಳೇ, ಈ ಏನು ನಾವು ಸೋಮವಾರದಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾಳ ಶೋಷಿತವಾಗಿ ಅನುಭವಿಸಿದಂಥ ಹೆಣ್ಣು ಮಕ್ಕಳು ದೇವದಾಸಿಯರ ಏನು ಒಂದು 3 ತಿಂಗಳಿಂದ ನಮ್ಮ ಸಮಿತಿ ವತಿಯಿಂದ ಮನೆ ಮನೆಗೆ ಹೋಗಿ ಅವರ ನೋವು ಆಲಿಸಿದಾಗ ಗೊತ್ತಾಯಿತು, ಅವರು ಸಾಕಷ್ಟು ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿದ್ದಾರಂತ. ಹಾಗಾಗಿ ಇದೇ ದಿನಾಂಕ 3-3-2025ರಂದು ಅವರ ಏನು ಮಾಜಿ ದೇವದಾಸರು 763 ಮಂದಿ ಜನರಿದ್ದಾರೆ, ಮಹಿಳೆಯರಿದ್ದಾರೆ, ಅವರಷ್ಟರನ್ನು ಒಳಗೊಂಡು ನಮ್ಮ ಸಮಿತಿ ಒಳಗೊಂಡು ಈ ಧಾರವಾಡ ಕಲಾಭವನದಿಂದ ಧಾರವಾಡ ಜಿಲ್ಲಾ ಕಚೇರಿವರೆಗೂ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಹೆಸರು ಶ್ರೀಧರ್ ಕಂಗಲ್, ಹುಬ್ಬಳ್ಳಿ ಶಹರ ಅಧ್ಯಕ್ಷರು.
ದಿನಾಂಕ 3-3-2025ರಂದು ಸೋಮವಾರ ದಿವಸ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ರಾಜ್ಯ ಸಮಿತಿ ವತಿಯಿಂದ ಧಾರವಾಡ ಜಿಲ್ಲೆಯ ಕಲಾಭವನದಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮಾಜಿ ದೇವದಾಸಿ ಮಹಿಳೆಯರ ಒಂದು ಸಾಮಾಜಿಕ ಕಳಕಳಿಯ ಅವರಿಗಿರ್ತಕ್ಕಂಥ ಹಕ್ಕುಗಳ ಸಲುವಾಗಿ ಮತ್ತು ಇದೇ ಬಜೆಟಿನಲ್ಲಿ ಅವರಿಗೆ ಹಣವನ್ನು ಮೀಸಲಿಟ್ಟು ಯೋಜನೆಗಳನ್ನು ರೂಪಿಸೋದಕ್ಕಾಗಿ ಒಂದು ಬೃಹತ್ ಪ್ರತಿಭಟನೆಯನ್ನು ಧಾರವಾಡ ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನು ಧಾರವಾಡ ಚಲೋ ಅಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು, ಆ ಕಾರ್ಯಕ್ರಮಕ್ಕೆ 763 ದೇವದಾಸಿ ತಾಯಂದಿರ ಕುಟುಂಬದವರು ಮತ್ತು ಅವು ಮಕ್ಕಳು, ಸಹಪಾಠಿಗಳು ಮತ್ತು ಸಮಾಜಕ್ಕೆ ಕಳಕಳಿಯ ಉಳ್ಳ ಎಲ್ಲ ಗೌರವಾನ್ವಿತ ಹೋರಾಟ ಬಂಧುಗಳು ಈ ಹೋರಾಟಗಳಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಈಗಾಗಲೇ ಸರ್ಕಾರವು SCP TSP ಅನುದಾನವನ್ನು ಬೇರೆ ಯೋಜನೆಗಳಿಗೆ ವರ್ಗಾವಣೆ ಮಾಡ್ತಾ ಇದ್ದು, ಆ ಅನುದಾನದಲ್ಲಿ ಕೆಲವಷ್ಟು ಸ್ವಲ್ಪ ಅನುದಾನವನ್ನು 94% ಇರ್ತಕ್ಕಂಥ ಏನು ಮಾಜಿ ದೇವದಾಸಿ SC ST ಮಾಜಿ ದೇವದಾಸಿ ಮಹಿಳೆಯರ ಇರುವುದರಿಂದ ಆ SCP TSP ಅನುದಾನದಲ್ಲಿ ಮೀಸಲಿಟ್ಟರೆ ಅವರು ಆರ್ಥಿಕವಾಗಿ ಸ್ವಾವಲಂಬನೆ ಬದುಕನ್ನು ಅವರು ಮಾಡ್ತಾರೆ. ಹಾಗಾಗಿ.
ಅವರ ಬದುಕಿಗಾಗಿ ಒಂದು.